OM SHANTI. ಇಂದಿನ ಮುರಳಿಯ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಮಕ್ಕಳೇ, ನಿಮ್ಮ ಬಳಿ ಮನ್ಮನಾಭವ ಮತ್ತು ಮಧ್ಯಾಜೀಭವದ ತೀಕ್ಷ್ಣ ಬಾಣಗಳಿವೆ. ಈ ಬಾಣಗಳಿಂದಲೇ ನೀವು ಮಾಯೆಯ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಿರಿ. ಪ್ರಶ್ನೆ: ಮಕ್ಕಳಿಗೆ ತಂದೆಯ ಸಹಯೋಗವು ಯಾವ ಆಧಾರದ ಮೇಲೆ ಸಿಗುತ್ತದೆ? ಮಕ್ಕಳು ತಂದೆಗೆ ಯಾವ ರೂಪದಲ್ಲಿ ಹೇಳುತ್ತಾರೆ? ಉತ್ತರ: ಯಾವ ಮಕ್ಕಳು ತಂದೆಯನ್ನು ಎಷ್ಟು ಪ್ರೀತಿಯಿಂದ ನೆನಪು ಮಾಡುವರೋ ಅಷ್ಟು ತಂದೆಯ ಸಹಯೋಗ ಸಿಗುತ್ತದೆ. ಪ್ರೀತಿಯಿಂದ ಮಾತನಾಡಿ, ತಮ್ಮ ಸಂಬಂಧವನ್ನು ಸರಿಯಾಗಿಟ್ಟುಕೊಳ್ಳಿ, ಶ್ರೀಮಂತನಂತೆ ನಡೆಯುತ್ತಾ ಇರಿ, ಆಗ ತಂದೆಯು ಸಹಾಯ ಮಾಡುತ್ತಾ ಇರುವರು. ಮಕ್ಕಳು ತಂದೆಗೆ ಅಭಿನಂದನೆಗಳನ್ನು ತಿಳಿಸುತ್ತೀರಿ. ತಾವು ಪರಂಧಾಮದಿಂದ ಬಂದು ನಮ್ಮನ್ನು ಪತಿತರಿಂದ ಪಾವನ ಮಾಡುತ್ತೀರಿ. ತಮ್ಮಿಂದ ನಮಗೆ ಎಷ್ಟೊಂದು ಸುಖವು ಸಿಗುತ್ತದೆ. ಪ್ರೀತಿಯಲ್ಲಿ ಆನಂದ ಬಾಷ್ಪಗಳು ಬಂದು ಬಿಡುತ್ತವೆ. ಓಂ ಶಾಂತಿ. ಮಕ್ಕಳಿಗೆ ಎಲ್ಲರಿಗಿಂತ ಪ್ರಿಯರು ತಂದೆ ತಾಯಿಯರಾಗಿದ್ದಾರೆ ಮತ್ತು ತಂದೆ ತಾಯಿಗಳಿಗೆ ಮಕ್ಕಳು ಪ್ರಿಯರಾಗಿದ್ದಾರೆ. ಈಗ ಯಾವ ತಂದೆಗೆ ತ್ವಮೇವ ಮಾತಾಶ್ಚ ಪಿತಾ ಎಂದು ಹೇಳುತ್ತಾರೆ? ಲೌಕಿಕ ತಂದೆ ತಾಯಿಗಂತೂ ಈ ರೀತಿ ಹೇಳಲು ಸಾಧ್ಯವಿಲ್ಲ. ಈ ಮಹಿಮೆಯ ಅವಶ್ಯವಾಗಿದೆ. ಆದರೆ ಇದು ಯಾರ ಮಹಿಮೆ ಎಂದು ಯಾರಿಗೂ ಗೊತ್ತಿಲ್ಲ. ಒಂದು ವೇಳೆ ತಿಳಿದಿದ್ದರೆ ಅಲ್ಲಿಗೆ ಹೊರಟು ಹೋಗುತ್ತಿದ್ದರು ಮತ್ತು ಅನೇಕರನ್ನು ಕರೆದುಕೊಂಡು ಹೋಗುವರು. ಆದರೆ ನಾಟಕದ ಪೂರ್ವ ನಿಶ್ಚಿತವೇ ಹೀಗಿದೆ. ಯಾವಾಗ ನಾಟಕವು ಮುಕ್ತಾಯವಾಗುವುದು ಆಗಲೇ ತಂದೆಯು ಬರುತ್ತಾರೆ. ಮೊದಲು ಶಬ್ದದಿಂದ ಕೂಡಿದ ನಾಟಕಗಳಿತ್ತು. ನಾಟಕದಲ್ಲಿ ಈ ರೀತಿ ಇರುತ್ತಿತ್ತು. ನಾಟಕವು ಪೂರ್ಣವಾದಾಗ ಎಲ್ಲ ಪಾತ್ರಧಾರಿಗಳು ಸ್ಟೇಜಿನ ಮೇಲೆ ಬಂದು ನಿಲ್ಲುತ್ತಿದ್ದರು. ಹಾಗೆ ಇದು ಸಹ ಬೇಹದ್ದಿನ ದೊಡ್ಡ ನಾಟಕವಾಗಿದೆ. ಇದೆಲ್ಲವೂ ಮಕ್ಕಳ ಬುದ್ಧಿಯಲ್ಲಿ ಬರಬೇಕು. ಸತ್ಯಯುಗ, ತ್ರೇತ, ದ್ವಾಪರ, ಕಲಿಯುಗ ಇದೆಲ್ಲವೂ ಸೃಷ್ಟಿಚಕ್ರದ ಮೂಲವತನ ಸೂಕ್ಷ್ಮವತನದಲ್ಲಿ ಚಕ್ರವು ಸುತ್ತುತ್ತದೆ ಎಂದಲ್ಲ. ಸೃಷ್ಟಿ ಚಕ್ರವು ಇಲ್ಲೇ ಸುತ್ತುತ್ತದೆ. ಏಕ್ ಓಂಕಾರ ಸತ್ನಾಮ್ ಎಂದು ಗಾಯನವಿದೆ. ಇದು ಯಾರ ಮಹಿಮೆ? ಭಲೆ ಗ್ರಂಥಗಳಲ್ಲಿಯೂ ಸಿಖ್ಖರು ಮಹಿಮೆ ಮಾಡುತ್ತಾರೆ. ಗುರುನಾನಕ ಉವಾಚ್. ಈಗ ಇದು ಒಬ್ಬ ನಿರಾಕಾರನದೇ ಮಹಿಮೆಯಾಗಿದೆ. ಆದರೆ ಅವರು ಪರಮಾತ್ಮನ ಮಹಿಮೆಯನ್ನು ಮರೆತು ಗುರುನಾನಕರ ಮಹಿಮೆ ಮಾಡುತ್ತಾರೆ. ನಾನಕರನ್ನು ಸದ್ಗುರುವೆಂದು ತಿಳಿಯುತ್ತಾರೆ. ವಾಸ್ತವದಲ್ಲಿ ಸೃಷ್ಟಿಯಲ್ಲಿ ಏನೆಲ್ಲವೂ ಮಹಿಮೆ ಇದೆಯೋ ಅದು ಒಬ್ಬರದೇ ಆಗಿದೆ. ಮತ್ತಾರಿಗೂ ಈ ಮಹಿಮೆ ಇಲ್ಲ. ಈಗ ನೋಡಿ, ಬ್ರಹ್ಮಾರವರಲ್ಲಿ ಒಂದು ವೇಳೆ ತಂದೆಯ ಪ್ರವೇಶತೆಯಾಗದೇ ಇದ್ದರೆ ಇವರು ಕವಡೆಯ ಸಮಾನರವಾಗುತ್ತಿದ್ದರು. ಈಗ ನೀವು ಪರಂಪಿತ ಪರಮಾತ್ಮನ ಮೂಲಕ ಕವಡೆಯಿಂದ ವಜ್ರ ಸಮಾನರಾಗುತ್ತಿದ್ದೀರಿ. ಇದು ಪತಿತ ಪ್ರಪಂಚ ಬ್ರಹ್ಮನ ರಾತ್ರಿಯಾಗಿದೆ.
ಪತಿತ ಪ್ರಪಂಚದಲ್ಲಿ ಯಾವಾಗ ತಂದೆಯು ಬರುತ್ತಾರೆಯೋ ಆಗ ಯಾರು ಅವರನ್ನು ಅರ್ಥ ಮಾಡಿಕೊಳ್ಳುವರೋ ಅವರು ತಂದೆಗೆ ಬಲಿಹಾರಿಯಾಗುತ್ತಾರೆ. ಹಿಂದಿನ ಪ್ರಪಂಚದಲ್ಲಂತೂ ಮಕ್ಕಳು ಸಹ ಕೆಟ್ಟು ಹೋಗುತ್ತಾರೆ. ದೇವತೆಗಳು ಎಷ್ಟು ಚೆನ್ನಾಗಿದ್ದರು, ಈಗ ಅವರು ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ತಮೋಪ್ರಧಾನರಾಗಿ ಬಿಟ್ಟಿದ್ದಾರೆ. ಸನ್ಯಾಸಿಗಳು ಸಹ ಮೊದಲು ಬಹಳ ಚೆನ್ನಾಗಿದ್ದರು, ಪವಿತ್ರವಾಗಿದ್ದರು, ಭಾರತಕ್ಕೆ ಸಹಯೋಗ ನೀಡುತ್ತಿದ್ದರು. ಭಾರತದಲ್ಲಿ ಒಂದು ವೇಳೆ ಪವಿತ್ರತೆ ಇಲ್ಲದೇ ಇದ್ದಿದ್ದರೆ ಕಾಮಚಿತೆ ಮೇಲೆ ಸುಟ್ಟು ಹೋಗುತ್ತಿತ್ತು. ಸತ್ಯಯುಗದಲ್ಲಿ ಕಾಮಕಾರವಿರುವುದಿಲ್ಲ. ಈ ಕಲಿಯುಗದಲ್ಲಿ ಎಲ್ಲರೂ ಕಾಮಚಿತೆಯ ಮುಳ್ಳುಗಳ ಮೇಲೆ ಎಲ್ಲರೂ ಕುಳಿತಿದ್ದಾರೆ. ಸತ್ಯಯುಗದಲ್ಲಿ ಈ ರೀತಿ ಇರುವುದಿಲ್ಲ. ಅಲ್ಲಿ ಈ ವಿಷ ಇರುವುದಿಲ್ಲ. ಅಲ್ಲಿ ಈ ವಿಷಯವಿರುವುದಿಲ್ಲ. ಅಮೃತವನ್ನು ಬಿಟ್ಟು ವಿಷವನ್ನು ಕುಡಿದರೆಂದು ಹೇಳುತ್ತಾರಲ್ಲವೇ? ವಿಕಾರಿಗಳಿಗೆ ಪತಿತರೆಂದು ಕರೆಯಲಾಗುತ್ತದೆ. ಈಗಿನ ಮನುಷ್ಯರಂತೂ ನೋಡಿ ಹತ್ತು ಹನ್ನೆರಡು ಮಕ್ಕಳಿಗೆ ಜನ್ಮ ಕೊಡುತ್ತಿರುತ್ತಾರೆ. ಯಾವುದೇ ನಿಯಮವೇ ಇಲ್ಲ. ಸತ್ಯಯುಗದಲ್ಲಿ ಮಗು ಜನಿಸುವಾಗಲೂ ಮೊದಲೇ ಸಾಕ್ಷಾತ್ಕಾರವಾಗುತ್ತದೆ. ಶರೀರ ಬಿಡುವ ಮೊದಲೂ ಸಹ ನಾನು ಈ ಶರೀರವನ್ನು ಬಿಟ್ಟು ಚಿಕ್ಕ ಮಗುವಾಗುತ್ತೇನೆ ಎಂದು ಸಾಕ್ಷಾತ್ಕಾರವಾಗುತ್ತದೆ. ಮತ್ತು ಅಲ್ಲಿ ಒಂದು ಗಂಡು ಮಗು ಇರುತ್ತದೆ, ಹೆಚ್ಚು ಇಲ್ಲ. ನಿಯಮಾನುಸಾರವಾಗಿ ನಡೆಯುತ್ತದೆ. ವೃದ್ಧಿಯಂತೂ ಅವಶ್ಯವಾಗಿ ಆಗಬೇಕಾಗಿದೆ, ಆದರೆ ಅಲ್ಲಿ ವಿಕಾರವಿರುವುದಿಲ್ಲ. ಅಂದ ಮೇಲೆ ಅಲ್ಲಿ ಜನ್ಮವಾಗುತ್ತದೆ ಎಂದು ಅನೇಕರು ಕೇಳುತ್ತಾರೆ. ಆಗ ಸತ್ಯಯುಗದಲ್ಲಿ ಯೋಗ ಬಲದಿಂದ ಎಲ್ಲ ಕೆಲಸಗಳಾಗುತ್ತವೆ. ಯೋಗ ಬಲದಿಂದಲೇ ನಾವು ಸೃಷ್ಟಿಯ ರಾಜ್ಯಭಾಗ್ಯವನ್ನು ಪಡೆಯುತ್ತೇವೆಂದು ಹೇಳಬೇಕು. ಬಾಹುಬಲದಿಂದ ವಿಶ್ವದ ರಾಜ್ಯಭಾಗ್ಯವನ್ನು ಸಿಗಲು ಸಾಧ್ಯವಿಲ್ಲ. ತಂದೆಯು ತಿಳಿಸುತ್ತಾರೆ, ಒಂದು ವೇಳೆ ಕ್ರಿಶ್ಚಿಯನ್ನರು ಒಂದಾದರೆ ಇಡೀ ಸೃಷ್ಟಿಯ ರಾಜ್ಯವನ್ನು ಪಡೆಯಬಲ್ಲರು. ಆದರೆ ಪರಸ್ಪರ ಒಂದಾಗುವುದಿಲ್ಲ. ಇದು ನಿಯಮವೇ ಇಲ್ಲ. ಆದ್ದರಿಂದ ಎರಡೂ ಬೆಕ್ಕುಗಳು ಪರಸ್ಪರ ಕಚ್ಚಾಡುತ್ತವೆ. ನಡುವೆ ಬೆಣ್ಣೆಯು ನಿಮಗೆ ಮಕ್ಕಳಿಗೆ ಸಿಗುತ್ತದೆ. ಕೃಷ್ಣನ ಬಾಯಲ್ಲಿ ಬೆಣ್ಣೆಯನ್ನು ತೋರಿಸಿದ್ದಾರೆ. ಇದು ಸೃಷ್ಟಿರೂಪಿ ಬೆಣ್ಣೆಯಾಗಿದೆ. ಬೇಹದ್ದಿನ ತಂದೆಯು ತಿಳಿಸುತ್ತಾರೆ, ಈ ಯೋಗ ಬಲದ ಯುದ್ಧವು ಶಾಸ್ತ್ರಗಳಲ್ಲಿ ಗಾಯನವಿದೆ, ಬಾಹುಬಲದ್ದಲ್ಲ. ಆದರೆ ಅವರು ಇದನ್ನು ಹಿಂಸಕ ಯುದ್ಧವಾಗಿ ಶಾಸ್ತ್ರಗಳಲ್ಲಿ ತೋರಿಸಿದ್ದಾರೆ. ಅವರೊಂದಿಗೆ ನಮ್ಮದೇನೂ ಸಂಬಂಧವಿಲ್ಲ. ಪಾಂಡವರು ಕೌರವರ ಯುದ್ಧವೇ ಇಲ್ಲ. ಈ ಅನೇಕ ಧರ್ಮಗಳು ಐದು ಸಾವಿರ ವರ್ಷಗಳ ಹಿಂದೆಯೂ ಇದ್ದವು. ಇವರು ಪರಸ್ಪರ ಹೊಡೆದಾಡಿ ವಿನಾಶವಾಯಿತು. ಪಾಂಡವರು ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡಿದರು. ಇದು ಯೋಗ ಬಲವಾಗಿದೆ. ಇದರಿಂದ ಸೃಷ್ಟಿಯ ರಾಜ್ಯಭಾಗ್ಯವು ಸಿಗುತ್ತದೆ. ಮಾಯಾಜೀತರು ಜಗಜ್ಜೀತರಾಗುತ್ತೀರಿ. ಸತ್ಯಯುಗದಲ್ಲಿ ಮಾಯಾ ರಾವಣ ಇರುವುದಿಲ್ಲ. ಅಲ್ಲಿ ರಾವಣನ ಮಹಿಮೆಯನ್ನು ಪ್ರತಿಮೆಯನ್ನು ಮಾಡಿ ಸುಡುವುದಿಲ್ಲ.
ಇಲ್ಲಂತೂ ಹೇಗೆ ಹೇಗೆ ಪ್ರತಿಮೆಗಳನ್ನು ಮಾಡುತ್ತಾರೆ. ಸತ್ಯಯುಗದಲ್ಲಿ ಹೀಗೆ ಯಾವುದೇ ದೈತ್ಯರು ಅಥವಾ ಅಸುರರಿರುವುದಿಲ್ಲ. ಇದು ಸಹ ಮನುಷ್ಯರಿಗೆ ಗೊತ್ತಿಲ್ಲ. ಐದು ವಿಕಾರಗಳು ಸ್ತ್ರೀಯಲ್ಲಿ, ಇನ್ನೂ ಐದು ವಿಕಾರಗಳು ಪುರುಷರದಾಗಿದೆ. ಅದನ್ನು ಸೇರಿಸಿ ಹತ್ತು ತಲೆಯ ರಾವಣನನ್ನು ಮಾಡಿ ಬಿಡುತ್ತಾರೆ. ಹೇಗೆ ವಿಷ್ಣುವಿಗೆ ಸಹ ನಾಲ್ಕು ಭುಜಗಳನ್ನು ತೋರಿಸುತ್ತಾರೆ. ಮನುಷ್ಯರು ಈ ಸಾಮಾನ್ಯ ಮಾತುಗಳನ್ನು ತಿಳಿದುಕೊಂಡಿಲ್ಲ. ರಾವಣನನ್ನು ದೊಡ್ಡದಾಗಿ ಮಾಡಿಸುತ್ತಾರೆ. ಪ್ರಿಯಾತಿ ಪ್ರಿಯ ಮಕ್ಕಳಿಗೆ ಈಗ ಬೇಹದ್ದಿನ ತಂದೆ ತಿಳಿಸುತ್ತಾರೆ. ತಂದೆಗೆ ಮಕ್ಕಳು ಯಾವಾಗಲೂ ನಂಬರ್ವಾರ್ ಪ್ರಿಯರಿರುತ್ತಾರೆ. ಕೆಲವರಂತೂ ಬಹಳ ಪ್ರಿಯರು ಇದ್ದಾರೆ, ಇನ್ನೂ ಕೆಲವರು ಕಡಿಮೆ ಪ್ರಿಯರು ಇದ್ದಾರೆ. ಯಾರೆಷ್ಟು ಅನನ್ಯ ಮಗುವಾಗಿದ್ದಾರೆಯೋ ಅಷ್ಟೇ ಪ್ರೀತಿ ಇರುವುದು. ಇಲ್ಲಿಯೂ ಸಹ ಯಾರು ಸರ್ವೀಸಿನಲ್ಲಿ ತತ್ಪರರಾಗುತ್ತಾರೆ, ದಯಾಹೃದಯರಾಗಿರುತ್ತಾರೆ, ಅವರು ಪ್ರಿಯರಾಗುತ್ತಾರೆ. ಭಕ್ತಿ ಮಾರ್ಗದಲ್ಲಿ ನನ್ನ ಮೇಲೆ ದಯಾ ತೋರಿಸು ಎಂದು ಹೇಳುತ್ತಾರೆ. ಆದರೆ ಈ ನಾಟಕವನ್ನು ಯಾರೂ ತಿಳಿದುಕೊಂಡಿಲ್ಲ. ಯಾವಾಗ ಬಹಳ ತಮೋಪ್ರಧಾನವಾಗಿ ಬಿಡುವರೋ ಆಗಲೇ ತಂದೆಯು ಬರುತ್ತಾರೆ. ಈಶ್ವರನು ಏನು ಬೇಕಾದರೂ ಮಾಡಬಲ್ಲರು ಅಥವಾ ಎಲ್ಲಿ ಬೇಕೋ ಅಲ್ಲಿ ಬರಬಹುದೆಂದಲ್ಲ. ಒಂದು ವೇಳೆ ಇಷ್ಟು ಶಕ್ತಿ ಇದ್ದರೆ ಮತ್ತೆ ಇಷ್ಟೊಂದು ನಿಂದನೆ ಏಕೆ ಸಿಗುತ್ತಿತ್ತು? ವನವಾಸವೇಕೆ ಇರುತ್ತಿತ್ತು? ಈ ಮಾತುಗಳು ಬಹಳ ಗುಪ್ತವಾಗಿವೆ. ಕೃಷ್ಣನಿಗಂತೂ ನಿಂದನೆಯಾಗಲು ಸಾಧ್ಯವಿಲ್ಲ. ಭಗವಂತನು ಇದನ್ನು ಮಾಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಆದರೆ ವಿನಾಶವು ಅವಶ್ಯವಾಗಿ ಆಗಲೇಬೇಕು. ಅಂದ ಮೇಲೆ ಇದನ್ನು ತಡೆಯುವ ಮಾತೇ ಇಲ್ಲ. ಎಲ್ಲರನ್ನೂ ಹಿಂತಿರುಗಿ ಕರೆದುಕೊಂಡು ಹೋಗಬೇಕಾಗಿದೆ. ಸ್ಥಾಪನೆ ವಿನಾಶ ಮಾಡಿಸುತ್ತಾರೆಂದರೆ ಅವಶ್ಯವಾಗಿ ಭಗವಂತನೇ ಇರುವರಲ್ಲವೇ? ಪರಂಪಿತ ಪರಮಾತ್ಮನು ಸ್ಥಾಪನೆ ಮಾಡುತ್ತಾರೆ. ಯಾವುದರ ಸ್ಥಾಪನೆ? ಮುಖ್ಯವಾಗಿ ನೀವು ಈ ಪರಮಾತ್ಮನೇ ಕೇಳಿ. ಗೀತೆಯ ಭಗವಂತ ಯಾರು? ಇಡೀ ಪ್ರಪಂಚವು ಇದರಲ್ಲಿ ತಬ್ಬಿಬ್ಬಾಗಿದೆ. ಅವರಂತೂ ಮನುಷ್ಯನ ಹೆಸರನ್ನು ಹಾಕಿದ್ದಾರೆ. ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯನ್ನು ಭಗವಂತನು ವಿನಾ ಮತ್ಯಾರು ಮಾಡಲು ಸಾಧ್ಯವಿಲ್ಲ. ಅಂದ ಮೇಲೆ ಕೃಷ್ಣನು ಗೀತೆಯ ಭಗವಂತನೆಂದು ಹೇಗೆ ಹೇಳುತ್ತೀರಿ? ವಿನಾಶ ಮತ್ತು ಸ್ಥಾಪನೆ ಕಾರ್ಯವನ್ನು ಮಾಡಿಸುವುದು ಯಾರ ಕೆಲಸ? ಗೀತೆಯ ಭಗವಂತನನ್ನೇ ಮರೆತು ಗೀತೆಯನ್ನೇ ಖಂಡನೆ ಮಾಡಿಬಿಟ್ಟಿದ್ದಾರೆ. ಇದು ಅತಿ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದಾರೆ. ಎರಡನೆಯದಾಗಿ ಜಗನ್ನಾಥಪುರಿಯಲ್ಲಿ ದೇವತೆಗಳ ಚಿತ್ರಗಳನ್ನು ಬಹಳ ಕೆಟ್ಟದ್ದಾಗಿ ತೋರಿಸಿದ್ದಾರೆ. ಕೊಳಕು ಚಿತ್ರಗಳನ್ನು ಇಡುವುದು ಸರ್ಕಾರದ ನಿಷೇಧವಾಗಿದೆ. ಅಂದ ಮೇಲೆ ಇದರ ಬಗ್ಗೆಯೂ ತಿಳಿಸಬೇಕು. ಈ ಮಂದಿರಗಳಲ್ಲಿ ಯಾರ ಬುದ್ಧಿಯಲ್ಲಿಯೂ ಈ ಮಾತುಗಳು ಬರುವುದಿಲ್ಲ. ಇದನ್ನು ತಂದೆಯೇ ತಿಳಿಸುತ್ತಾರೆ. ನೋಡಿ, ಮಕ್ಕಳು ಎಷ್ಟೊಂದು ಪ್ರತಿಜ್ಞಾ ಪತ್ರಗಳನ್ನು ಬರೆಯುತ್ತಾರೆ, ರಕ್ತದಿಂದಲೂ ಬರೆಯುತ್ತಾರೆ. ಇದರ ಮೇಲೆ ಒಂದು ಕಥೆಯು ಇದೆಯಲ್ಲವೇ? ಕೃಷ್ಣನಿಗೆ ರಕ್ತವು ಬಂದಾಗ ದ್ರೌಪದಿಯು ತನ್ನ ಸೀರೆಯನ್ನು ಹರಿದು ಕಟ್ಟಿದಳು. ಇದು ಪ್ರೀತಿಯಲ್ಲವೇ? ನಿಮ್ಮ ಪ್ರೀತಿಯ ಶಿವತಂದೆಯ ಜೊತೆ ಇದೆ. ಇವರ ಅಂದರೆ ಬ್ರಹ್ಮ ರಕ್ತವು ಹೊರಬರುವುದು ಇವರಿಗೆ ದುಃಖವಾಗಬಹುದು. ಆದರೆ ಶಿವತಂದೆಗೆ ಎಂದೂ ದುಃಖವಾಗಲು ಸಾಧ್ಯವಿಲ್ಲ. ಏಕೆಂದರೆ ಅವರಿಗೆ ತಮ್ಮ ಶರೀರವಂತೂ ಇಲ್ಲ. ಕೃಷ್ಣನಿಗೆ ಒಂದು ವೇಳೆ ಏನಾದರೂ ಆದರೆ ದುಃಖವಾಗುತ್ತದೆ ಅಲ್ಲವೇ? ಅಂದ ಮೇಲೆ ಕೃಷ್ಣನ ಪರಮಾತ್ಮನೆಂದು ಹೇಳಲು ಹೇಗೆ ಸಾಧ್ಯ? ತಂದೆಯು ತಿಳಿಸುತ್ತಾರೆ, ನಾನಂತೂ ಸುಖ ದುಃಖದಿಂದ ಭಿನ್ನನಾಗಿದ್ದೇನೆ. ಹಾ, ನಾನು ಬಂದು ಮಕ್ಕಳನ್ನು ಸುಖಿಯನ್ನಾಗಿ ಮಾಡುತ್ತೇನೆ. ಆದ್ದರಿಂದಲೇ ಸದಾಶಿವ ಸದಾಶಿವನೆಂದು ಗಾಯನ ಮಾಡಲಾಗುತ್ತದೆ. ಸದಾಶಿವ ಸುಖ ಕೊಡುವನೆಂದು ಹೇಳುತ್ತಾರೆ. ನನ್ನ ಮಧುರಾತಿ ಮಧುರ ಅನನ್ಯ ಮಕ್ಕಳು ಯಾರು ಸುಪುತ್ರರಾಗಿದ್ದಾರೆಯೋ, ಜ್ಞಾನದ ಧಾರಣೆ ಮಾಡಿ ಪವಿತ್ರರಾಗಿದ್ದಾರೆಯೋ, ಸತ್ಯಯೋಗಿ ಮತ್ತು ಜ್ಞಾನಿಯೋಗಿಗಳಾಗುತ್ತಾರೆಯೋ ಅವರು ನನಗೆ ಪ್ರಿಯರಾಗುತ್ತಾರೆ. ಲೌಕಿಕ ತಂದೆಯ ಬಳಿಯೂ ಕೆಲವರು ಒಳ್ಳೆಯವರು, ಕೆಲವರು ಕೆಟ್ಟ ಮಕ್ಕಳಿರುತ್ತಾರೆ. ಕೆಲವರಂತೂ ಕುಲಕ್ಕೆ ಕಳಂಕ ತರುವವರಾಗಿ ಬಿಡುತ್ತಾರೆ, ಬಹಳ ಕೊಳಕಾಗಿ ಬಿಡುತ್ತಾರೆ. ಇಲ್ಲಿಯೂ ಹಾಗೆ ಆಶ್ಚರ್ಯವಾಗಿ ಜ್ಞಾನವನ್ನು ಕೇಳಿ ತಂದೆಯ ಮಕ್ಕಳಾಗಿ ಸ್ವಲ್ಪ ದಿನಗಳವರೆಗೆ ನಡೆದು ಮತ್ತೆ ವಿಚ್ಛೇದನವನ್ನು ಕೊಟ್ಟು ಬಿಡುತ್ತಾರೆ. ಆದ್ದರಿಂದಲೇ ನಿಶ್ಚಯ ಪತ್ರವನ್ನು ಕರ ಬರೆಸಿಕೊಳ್ಳುತ್ತಾರೆ. ಇದರಿಂದ ಅವರ ಬರವಣಿಗೆಯನ್ನು ಮತ್ತೆ ಅವರ ಮುಂದಿಡಬಹುದು. ಕೆಲವರು ರಕ್ತದಿಂದ ಬರೆದುಕೊಡುತ್ತಾರೆ, ರಕ್ತದಿಂದ ಬರೆದು ಪ್ರತಿಜ್ಞೆ ಮಾಡುತ್ತಾರೆ. ಈಗಿನ ದಿನಗಳಲ್ಲಂತೂ ಪ್ರತಿಜ್ಞೆಯನ್ನು ಮಾಡಿಸುತ್ತಾರೆ. ಆದರೆ ಅದು ಸುಳ್ಳು ಪ್ರತಿಜ್ಞೆಯಾಗಿದೆ. ಈಶ್ವರನನ್ನು ಎಲ್ಲಿ ನೋಡಿದರಲ್ಲಿ ಇದ್ದಾರೆಂದು ತಿಳಿಯುವುದು, ಅರ್ಥಾತ್ ಇವರು ಈಶ್ವರನಾಗಿದ್ದಾರೆ. ನಾನು ಈಶ್ವರನಾಗಿ ಪ್ರತಿಜ್ಞೆ ಮಾಡುತ್ತೇನೆಂದರ್ಥ. ಈಗ ನೀವು ತಂದೆಯನ್ನು ಪ್ರತ್ಯಕ್ಷದಲ್ಲಿ ನೋಡುತ್ತೀರಿ. ತಂದೆಯು ಈ ಕಣ್ಣುಗಳೆಂಬ ಕಿಟಕಿಗಳಿಂದ ನೋಡುತ್ತಾರೆ. ಪರಿಸರವಾಗಿದೆ, ಲೋನ್ ಆಗಿ ತೆಗೆದುಕೊಂಡಿದ್ದಾರೆ. ಬ್ರಹ್ಮ ಸಹ ಬಾಡಿಗೆದವರಾಗಿದ್ದಾರೆ. ಮನೆಯನ್ನು ಬಾಡಿಗೆಗೆ ತೆಗೆದುಕೊಳ್ಳಲಾಗುತ್ತದೆ ಅಲ್ಲವೇ? ಅಂದಾಗ ತಂದೆಯೂ ಸಹ ಹೇಳುತ್ತಾರೆ, ನಾನು ಈ ಶರೀರದಿಂದ ಕೆಲಸ ತೆಗೆದುಕೊಳ್ಳುತ್ತೇನೆ. ತಂದೆಯು ಈ ಕಿರೀಟಗಳಿಂದ ನೋಡುತ್ತಾರೆ, ಪ್ರತ್ಯಕ್ಷದಲ್ಲಿದ್ದಾರೆ. ಆತ್ಮ ಅವಶ್ಯವಾಗಿ ಕರ್ಮೇಂದ್ರಿಯಗಳಿಂದಲೇ ಕೆಲಸ ಮಾಡುತ್ತದೆ ಅಲ್ಲವೇ? ನಾನು ಸಹ ಬರುತ್ತೇನೆ, ಆದ್ದರಿಂದಲೇ ತಿಳಿಸುತ್ತೇನೆ ಅಲ್ಲವೇ? ಕರ್ಮೇಂದ್ರಿಯಗಳನ್ನು ಉಪಯೋಗಿಸುವುದರಿಂದ ಅವಶ್ಯವಾಗಿ ಬಾಡಿಗೆಯನ್ನು ಕೊಡಬೇಕಾಗುತ್ತದೆ. ನೀವು ಮಕ್ಕಳು ಈ ಸಮಯದಲ್ಲಿ ನರಕವನ್ನು ಸ್ವರ್ಗವನ್ನಾಗಿ ಮಾಡುವವರಾಗಿದ್ದೀರಿ. ನೀವು ಬೆಳಕನ್ನು ನೀಡುವವರು, ಜಾಗೃತಗೊಳಿಸುವವರಾಗಿದ್ದೀರಿ. ಅನ್ಯರೆಲ್ಲರೂ ಕುಂಭಕರ್ಣ ನಿದ್ರೆಯಲ್ಲಿ ಮಲಗಿಬಿಟ್ಟಿದ್ದಾರೆ. ನೀವು ಮಾತೆಯರೇ ಜಾಗೃತಗೊಳಿಸುತ್ತೀರಿ. ಸ್ವರ್ಗದ ಬಾಗಿಲ ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತೀರಿ. ಸ್ವರ್ಗದ ಬಾಗಿಲ ತೆರೆಯುತ್ತದೆ, ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತೀರಿ. ಇಲ್ಲಿ ಬಹುಮತವು ಮಾತೆಯರದಾಗಿದೆ. ಆದ್ದರಿಂದ ವಂದೇ ಮಾತರಂ ಎಂದು ಹೇಳಲಾಗುತ್ತದೆ. ಭೀಷ್ಮ ಪಿತಾಮಹರಿಗೆ ನೀವೇ ಜ್ಞಾನದ ಬಾಣವನ್ನು ಕೊಡುತ್ತಿದ್ದೀರಿ. ಮನ್ಮನಾಭವ ಮಧ್ಯಾಜೀಭವ ಎಂದು ಸಹಜವಾಗಿದೆ. ಈ ಬಾಣಗಳಿಂದಲೇ ನೀವು ಮಾಯೆಯ ಮೇಲೆ ಜಯಗಳಿಸುತ್ತೀರಿ. ನೀವು ಒಬ್ಬ ತಂದೆಯ ನೆನಪು, ಒಬ್ಬರ ಶ್ರೀಮತದ ಅನುಸಾರವೇ ನಡೆಯಬೇಕಾಗಿದೆ.
ತಂದೆಯು ನಿಮಗೆ ಈಗ ಇಂಥ ಶ್ರೇಷ್ಠ ಕರ್ಮವನ್ನು ಕಲಿಸುತ್ತಾರೆ. ಇದರಿಂದ ಇಪ್ಪತ್ತೊಂದು ಜನ್ಮಗಳವರೆಗೆ ಎಂದೂ ನಿಮ್ಮ ಕರ್ಮವು ಕುಟುಕುವುದಿಲ್ಲ, ಅರ್ಥಾತ್ ದುಃಖ ಕೊಡುವುದಿಲ್ಲ. ನೀವು ಆರೋಗ್ಯವಂತರು, ಐಶ್ವರ್ಯವಂತರಾಗುತ್ತೀರಿ. ಅನೇಕ ಬಾರಿ ನೀವು ಸ್ವರ್ಗದ ಮಾಲೀಕರಾಗಿದ್ದೀರಿ, ರಾಜ್ಯವನ್ನು ಪಡೆದಿದ್ದೀರಿ ಮತ್ತು ಕಳೆದುಕೊಂಡಿದ್ದೀರಿ. ನೀವು ಬ್ರಾಹ್ಮಣ ಕುಲಭೂಷಣರೇ ನಾಯಕ ನಾಯಕಿಯರ ಪಾತ್ರವನ್ನು ಅಭಿನಯಿಸುತ್ತೀರಿ. ನಾಟಕದಲ್ಲಿ ಎಲ್ಲರಿಗಿಂತ ಶ್ರೇಷ್ಠ ಪಾತ್ರವು ನೀವು ಮಕ್ಕಳದಾಗಿದೆ. ಅಂದ ಮೇಲೆ ಹೇಗೆ ಶ್ರೇಷ್ಠರನ್ನಾಗಿ ಮಾಡುವ ತಂದೆಯ ಜೊತೆ ಬಹಳ ಪ್ರೀತಿ ಇರಬೇಕು. ಬಾಬಾ ತಾವು ಚಮತ್ಕಾರ ಮಾಡುತ್ತೀರಿ. ನಾವೇ ನಾರಾಯಣರಾಗಿದ್ದೇವೆಂದು ನಮಗೆ ಕನಸು ಮನಸ್ಸಿನಲ್ಲಿಯೂ ತಿಳಿದಿರಲಿಲ್ಲ. ತಂದೆಯು ತಿಳಿಸುತ್ತಾರೆ, ನೀವೇ ನಾರಾಯಣ ಮತ್ತು ಲಕ್ಷ್ಮೀ ದೇವಿ ದೇವತೆಗಳಾಗಿದ್ದೀರಿ. ನಂತರ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಅಸುರಾಗಿಬಿಟ್ಟಿದ್ದೀರಿ. ಈಗ ಮತ್ತೆ ಪುರುಷಾರ್ಥ ಮಾಡಿ ಆಸ್ತಿಯನ್ನು ಪಡೆಯಿರಿ. ಯಾರೆಷ್ಟು ಪುರುಷಾರ್ಥ ಮಾಡುವರೋ ಅವರಿಗೆ ಸಾಕ್ಷಾತ್ಕಾರವಾಗುತ್ತಾ ಇರುತ್ತದೆ. ರಾಜಯೋಗವನ್ನು ಒಬ್ಬರ ತಂದೆಯೇ ಕಲಿಸಿದ್ದರು. ಸತ್ಯ ಸತ್ಯವಾದ ಸಹಜ ರಾಜಯೋಗವನ್ನು ನೀವೀಗ ಕಲಿಸುತ್ತೀರಿ. ತಂದೆಯ ಪರಿಚಯವನ್ನು ಎಲ್ಲರಿಗೂ ಕೊಡುವುದು ನಿಮ್ಮ ಕರ್ತವ್ಯವಾಗಿದೆ. ಎಲ್ಲರೂ ನಿರ್ಧರಕನಾಗಿ ಬಿಟ್ಟಿದ್ದಾರೆ. ಈ ಮಾತುಗಳನ್ನು ಕಲ್ಪದ ಹಿಂದಿನವರು ಕೋಟಿಯಲ್ಲಿ ಕೆಲವರೇ ಅರಿತುಕೊಳ್ಳುತ್ತಾರೆ. ತಂದೆ ತಿಳಿಸಿದ್ದಾರೆ, ಇಡೀ ಪ್ರಪಂಚದಲ್ಲಿ ಮಹಾನ್ ಮೂರ್ಖರನ್ನು ನೋಡಬೇಕೆಂದರೆ ಇಲ್ಲೇ ನೋಡಿ. ಯಾವ ತಂದೆಯಿಂದ ಇಪ್ಪತ್ತೊಂದು ಜನ್ಮಗಳ ಆಸ್ತಿ ಸಿಗುತ್ತದೆಯೋ ಅವರಿಗೆ ಸಹ ನಿಶ್ ವಿಚ್ಛೇದನವನ್ನು ಕೊಡುತ್ತಾರೆ. ಇದು ನಾಟಕದಲ್ಲಿ ನಿಗದಿಯಾಗಿದೆ. ಈಗ ನೀವು ಸ್ವಯಂ ಈಶ್ವರನ ಸಂತಾನರಾಗಿದ್ದೀರಿ. ಮತ್ತೆ ದೇವತೆಯ ಕ್ಷತ್ರಿಯ ವೈಶ್ಯ ಶೂದ್ರರಾಗುತ್ತೀರಿ. ಈಗ ಅಸುರಿ ಸಂತಾನರಿಂದ ಈಶ್ವರಿ ಸಂತಾನರಾಗುತ್ತೀರಿ. ತಂದೆಯು ಪರಂಧಾಮದಿಂದ ಬಂದು ಪತಿತರಿಂದ ಪಾವನರನ್ನಾಗಿ ಮಾಡುತ್ತಾರೆಂದರೆ ಎಷ್ಟೊಂದು ಧನ್ಯವಾದಗಳನ್ನು ಹೇಳಬೇಕು. ಭಕ್ತಿ ಮಾರ್ಗದಲ್ಲಿಯೂ ಸಹ ಧನ್ಯವಾದಗಳನ್ನು ಹೇಳುತ್ತಿರುತ್ತಾರೆ. ದುಃಖದಲ್ಲಿ ಧನ್ಯವಾದಗಳನ್ನು ಹೇಳುವುದಿಲ್ಲ. ಈಗ ನಿಮಗೆ ಎಷ್ಟೊಂದು ಸುಖವು ಸಿಗುತ್ತದೆ ಎಂದ ಮೇಲೆ ಬಹಳ ಪ್ರೀತಿ ಇರಬೇಕು. ನಾವು ತಂದೆಯೊಂದಿಗೆ ಪ್ರೀತಿಯಿಂದ ಮಾತನಾಡುತ್ತೇವೆಂದರೆ ಅವರೇಕೆ ಹೇಳುವುದಿಲ್ಲ? ನಾವು ತಂದೆಯೊಂದಿಗೆ ಪ್ರೀತಿಯಿಂದ ಮಾತನಾಡುತ್ತೇವೆಂದರೆ ಅವರೇಕೆ ಕೇಳುವುದಿಲ್ಲ? ಸಂಬಂಧವಿದೆಯಲ್ಲವೇ? ಮುಂಜಾನೆ ಎದ್ದು ತಂದೆಯೊಂದಿಗೆ ಮಾತನಾಡಬೇಕು. ಬ್ರಹ್ಮ ತಂದೆಯು ತಮ್ಮ ಅನುಭವವನ್ನು ತಿಳಿಸುತ್ತಾರೆ. ನಾನು ಬಹಳ ನೆನಪು ಮಾಡುತ್ತೇನೆ. ತಂದೆಯ ನೆನಪಿನಲ್ಲಿ ಆನಂದ ಬಾಷ್ಪಗಳು ಬಂದುಬಿಡುತ್ತವೆ. ನಾವು ಹೇಗಿದ್ದೆವು, ತಂದೆಯು ನಮ್ಮನ್ನು ಹೇಗೆ ಮಾಡಿಬಿಟ್ಟಿದ್ದಾರೆ. ತತತ್ವಂ ನೀವು ಸಹ ಆ ರೀತಿಯಾಗುತ್ತೀರಿ. ಯೋಗದಲ್ಲಿರುವವರಿಗೆ ತಂದೆ ಸಹಯೋಗವನ್ನು ಕೊಡುತ್ತಾರೆ. ತಾನಾಗೇ ಕಣ್ಣು ತೆರೆಯುವುದು, ಮಂಚವು ಅಲುಗಾಡುವುದು. ತಂದೆಯು ಅನೇಕರನ್ನು ಅಮೃತವೇಳೆಯಲ್ಲಿ ಏಳಿಸುತ್ತಾರೆ.
ಬೇಹದ್ದಿನ ತಂದೆಯು ಎಷ್ಟೊಂದು ದಯ ತೋರುತ್ತಾರೆ. ತಾವಿಲ್ಲಿ ಏತಕ್ಕಾಗಿ ಬಂದಿದ್ದೀರಿ? ಬಾಬಾ, ಭವಿಷ್ಯದಲ್ಲಿ ನಾರಾಯಣನನ್ನು ವರಿಸುವ ಶಿಕ್ಷಣವನ್ನು ಪಡೆಯಲು ಬಂದಿದ್ದೇವೆಂದು ಹೇಳುತ್ತೀರಿ ಅಥವಾ ಲಕ್ಷ್ಮಿಯನ್ನು ವರಿಸುವ ಪರೀಕ್ಷೆಯನ್ನು ತೇರ್ಗಡೆ ಮಾಡಿದ್ದೀರಿ? ಇದು ಎಷ್ಟು ಅದ್ಭುತವಾದ ಶಾಲೆಯಾಗಿದೆ, ಎಷ್ಟು ಅದ್ಭುತವಾದ ಶಾಲೆಗಳಾಗಿವೆ. ಇದು ಅತಿ ದೊಡ್ಡ ವಿಶ್ವವಿದ್ಯಾಲಯವಾಗಿದೆ. ಆದರೆ ಈಶ್ವರೀಯ ವಿಶ್ವವಿದ್ಯಾಲಯವೆಂದು ಹೆಸರನ್ನಿಡಲು ಬಿಡುವುದಿಲ್ಲ. ಕೊನೆಗೊಂದು ದಿನ ಅವಶ್ಯವಾಗಿ ಒಪ್ಪುತ್ತಾರೆ, ಬರುತ್ತಾರೆ. ಇದು ಅತಿ ದೊಡ್ಡ ವಿಶ್ವವಿದ್ಯಾಲಯವಾಗಿದೆ ಎಂದು ಹೇಳುತ್ತಾರೆ. ತಂದೆಯಂತೂ ತಮ್ಮ ನಯನಗಳ ಮೇಲೆ ಕೂಡಿಸಿಕೊಂಡು ನಿಮಗೆ ಓದಿಸುತ್ತಾರೆ, ನಿಮ್ಮನ್ನು ಸ್ವರ್ಗಕ್ಕೆ ಕರೆದುಕೊಂಡು ಹೋಗುತ್ತಾರೆ ಎಂದು ಹೇಳುತ್ತಾರೆ. ಇಂಥ ತಂದೆಯೊಂದಿಗೆ ಎಷ್ಟೊಂದು ಮಾತನಾಡಬೇಕು ಮತ್ತು ತಂದೆಯೂ ಸಹ ಬಹಳ ಸಹಯೋಗ ನೀಡುತ್ತಾರೆ. ಯಾರ ಗಂಟಲು ಕಟ್ಟಿದೆಯೋ ಅವರ ಬೀಗನ್ನು ತೆರೆಯುತ್ತಾರೆ. ರಾತ್ರಿಯಲ್ಲಿ ನೆನಪು ಮಾಡುವುದರಿಂದ ಬಹಳ ಆನಂದವಾಗುವುದು. ಅಮೃತವೇಳೆಯಲ್ಲಿ ನಾನು ಹೇಗೆ ಮಾತನಾಡುತ್ತೇನೆಂದು ತನ್ ಬ್ರಹ್ಮ ತಂದೆಯು ತಮ್ಮ ಅನುಭವವನ್ನು ತಿಳಿಸುತ್ತಾರೆ. ತಂದೆಯು ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ಎಚ್ಚರವಾಗಿರಿ, ಕುಲಕ್ಕೆ ಕಳಂಕ ತರಬಾರದು, ಪಂಚವಿಕಾರಗಳನ್ನು ದಾನವಾಗಿ ಕೊಟ್ಟು ಮತ್ತೆ ಹಿಂತಿರುಗಿ ಪಡೆಯಬಾರದು. ಹರಿಶ್ಚಂದ್ರನ ಥರ ಉದಾಹರಣೆ ಹೇಳ್ತಾರೆ. ಎಲ್ಲ ಮಾತುಗಳು ಈ ಸಮುದಾಯದಾಗಿದೆ. ಇದನ್ನು ಅವರು ಉದಾಹರಣೆಗಾಗಿ ತೆಗೆದುಕೊಂಡಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತ್ಪಿತಾ ಬಾಪ್ದಾದರ ನೆನಪು ಪ್ರೀತಿ ಹಾಗೂ ನಮಸ್ತೆ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. हम रूहानी बच्चों की रूहानी बाप दादा को याद प्यार और गुड मॉर्निंग। नमस्ते नमस्ते नमस्ते। शुक्रिया बाबा शुक्रिया, ವಹ ಬಾಬಾ ವಹ. ಧಾರಣೆಗಾಗಿ ಮುಖ್ಯ ಸಾರ. ಒಂದನೇ ಪಾಯಿಂಟ್, ತಂದೆಗೆ ಪ್ರಿಯರಾಗಲು ದಯಾಹೃದಯಗಳಾಗಿ ಸೇವೆಯಲ್ಲಿ ತತ್ಪರರಾಗಬೇಕಾಗಿದೆ. ಸುಪುತ್ರರು ಆಜ್ಞಾಕಾರಿಗಳಾಗಿ ಸತ್ಯಯೋಗಿ ಹಾಗೂ ಜ್ಞಾನಿಯೋಗಿ ಆಗಬೇಕಾಗಿದೆ. ಎರಡನೇ ಪಾಯಿಂಟ್, ಅಮೃತ ವೇಳೆ ಎದ್ದು ತಂದೆಯೊಂದಿಗೆ ಬಹಳ ಮಧುರಾತಿ ಮಧುರವಾಗಿ ಮಾತನಾಡಬೇಕಾಗಿದೆ. ತಂದೆಗೆ ಧನ್ಯವಾದಗಳನ್ನು ತಿಳಿಸಬೇಕಾಗಿದೆ. ತಂದೆಯ ಸಹಯೋಗದ ಅವಳದ ತಂದೆಯ ಸಹಯೋಗದ ಅನುಭವ ಮಾಡಲು ಅತಿ ಪ್ರೀತಿಯ ತಂದೆಯನ್ನು ಬಹಳ ನೆನಪಿನಿಂದ ಪ್ರೀತಿಯಿಂದ ನೆನಪು ಮಾಡಬೇಕಾಗಿದೆ. ವರದಾನ, ಸದಾ ಉಮಂಗ ಉತ್ಸಾಹದಲ್ಲಿರುತ್ತಾ ಖುಷಿಯ ಗೀತೆ ಹಾಡುತ್ತಿರುವಂತಹ ಅವಿನಾಶಿ ಅದೃಷ್ಟ ಭವ. ಸದಾ ಉಮಂಗ ಉತ್ಸಾಹದಲ್ಲಿರುತ್ತಾ ಖುಷಿಯ ಗೀತೆ ಹಾಡುತ್ತಿರುವಂತಹ ಅವಿನಾಶಿ ಅದೃಷ್ಟಶಾಲಿ ಭವ. ವಿವರಣೆಯಾಗಿದೆ. ತಾವು ಅದೃಷ್ಟಶಾಲಿ ಮಕ್ಕಳು ಅವಿನಾಶಿ ಹೃದಯದಿಂದ ಅವಿನಾಶಿ ಸಿದ್ಧಿಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವಿರಿ. ನಿಮ್ಮ ಮನಸ್ಸಿನಿಂದ ಸದಾ ವಾಹ ವಾಹ ನನ್ನ ಖುಷಿಯ ನಶೆ ಗೀತೆ ನುಡಿಯುತ್ತಿರುವುದು. ವಾಹ ಬಾಬಾ ವಾಹ, ವಾಹ ನನ್ನ ಅದೃಷ್ಟ, ವಾಹ ಮಧುರ ಪರಿವಾರ, ವಾಹ ಶ್ರೇಷ್ಠ ಸಂಗಮಯುಗದ ಸುಂದರ ಸಮಯ, ಪ್ರತಿ ಕರ್ಮ ವಾಹ ವಾಹ ಆಗಿದೆ. ಆದ್ದರಿಂದ ನೀವು ಅವಿನಾಶಿ ಅದೃಷ್ಟಶಾಲಿಗಳಾಗಿವಿರಿ. ನಿಮ್ಮ ಮನಸ್ಸಿನಲ್ಲಿ ಎಂದೂ ಸಹ ವೈ ಐ ಅಂದರೆ ಏಕೆ, ಏನು, ನಾನು ಬರಲು ಸಾಧ್ಯವಿಲ್ಲ. ವೈನ ಬದಲಾಗಿ ವಾಹ ವಾಹ ಮತ್ತು ಐನ ಬದಲಾಗಿ ಬಾಬಾ ಬಾಬಾ ಶಬ್ದ ಬರಬೇಕು. ಸ್ಲೋಗನ್: ಏನು ಸಂಕಲ್ಪ ಮಾಡುವಿರಿ ಅದಕ್ಕೆ ಅವಿನಾಶಿ ಗೋರ್ಮೆಂಟ್ ಸ್ಟಾಪ್ ಹಾಕಿದಾಗ ಅಟಲರಾಗುವಿರಿ. ಏನು ಸಂಕಲ್ಪ ಮಾಡ್ತೀರಿ ಅದಕ್ಕೆ ಅವಿನಾಶಿ ಗೋರ್ಮೆಂಟ್ ಸ್ಟಾಪ್ ಹಾಕಿದಾಗ ಅಟಲವಾಗಿರುವಿರಿ. ಓಂ ಶಾಂತಿ.